ತೆಂಗಿನ ತುರಿ ಹಾಕಿದರೆ ಪಲ್ಯ ಒಳ್ಳೆದಾಗ್ತದೆ. ನೋಡಿ, beetroot palya ರೆಡಿ ಆಯಿತು. ನಮ್ಮ ಮನೆಯವರ ಹತ್ರ ಕೇಳುವ ಹೇಗಾಗಿದೆ beetroot palya ಅಂತೇಳಿ. ನಮಸ್ಕಾರ, Nayak's Adugemane ಸ್ವಾಗತ. ನಾನಿವತ್ತು ಮಧ್ಯಾಹ್ನಕ್ಕೆ ಒಂದು beetroot palya ಮಾಡುವ ಅಂತೇಳಿ ಹಾಗೆ 2 beetroot ತಗೊಂಡಿದ್ದೇನೆ. ಇದನ್ನು ಸಿಪ್ಪೆ ತೆಗೆದು ತುರಿದುಕೊಂಡು ಬರ್ತೇನೆ. beetroot ತುರಿದು ತಂದೆ, ಕೊಚ್ಚಿ ಮಾಡಲಿಕ್ಕೂ ಆಗ್ತದೆ, ಆದರೆ ತುರಿದು ಮಾಡಿದರೆ ನನಗೆ ಒಳ್ಳೆಯದಾಗ್ತದೆ. ಹಾಗೆ ತುರಿದು ಮಾಡುವ ಅಂತೇಳಿ ಬಾಣಲೆಗೆ ಒಂದು 4 ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ತೇನೆ. ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ ಸ್ವಲ್ಪ, ಒಂದು ಒಣಮೆಣಸು ಕಟ್ ಮಾಡಿ ತಗೊಂಡಿದ್ದೇನೆ, ಹಾಕ್ತಾ ಇದ್ದೇನೆ. ಬೇವು ಸೊಪ್ಪು ದಿಯಾಯಕ್ಕೆ ಓತಿ ತೊಟ್ಟೆ ಅಂತ. ಸಾಸಿವೆ ಪಟ ಪಟ ಆಯಿತು. ಸ್ವಲ್ಪ ಕರಿಬೇವಿನ ಎಲೆ, ಒಗ್ಗರಣೆ ಆಯಿತು. ಈ ತುರಿದಿಟ್ಟ ಬೀಟ್ರೂಟನ್ನು ಹಾಕ್ತಾ ಇದ್ದೇನೆ. beetroot palya ಆರೋಗ್ಯಕ್ಕೆಲ್ಲ ಭಾರಿ ಒಳ್ಳೆಯದು. beetroot ಸ್ವಲ್ಪ ಸಿಹಿ ಇದ್ದರೆ ಈ ಪಲ್ಯ ತುಂಬ ಒಳ್ಳೆಯದಾಗ್ತದೆ. ಕೆಲವು beetroot ಒಳ್ಳೆಯದಿರುವುದಿಲ್ಲ, ಆದರೆ ಅದಷ್ಟು ಒಳ್ಳೆಯದಾಗುವುದಿಲ್ಲ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಬೇಕಾಗ್ತದೆ, ಆಗ ಒಳ್ಳೆಯದಾಗ್ತದೆ. ಇದು ಸಿಹಿ ಉಂಟು beetroot, ಹಾಗೆ ಪಲ್ಯ ಸೂಪರ್ ಆಗ್ಬೋದು. 2 ಕಾಯಿಮೆಣಸು ಹಾಕುವ. ಬೇಯಲಿಕ್ಕೆ ಬೇಕಾದಷ್ಟು ನೀರು ಹಾಕ್ತಾ ಇದ್ದೇನೆ. ನೋಡಿ, ಬೇಯಲಿಕ್ಕೆ ಬೇಕಾದಷ್ಟು ನೀರು ಹಾಕಿದೆ. ಸರಿ ಬೇಯಲಿ, ಇನ್ನು ಮುಚ್ಚಿಡುವ, ಒಂದು ಕುದಿ ಬರಲಿ, ಆಮೇಲೆ ಉಪ್ಪು ಹಾಕಿದರೆ ಆಯಿತು. ನೋಡಿ, ಸರಿ ಕುದಿ ಬರ್ತಾ ಉಂಟು. ಈಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಇನ್ನು ಸರಿ ಬೇಯಲಿ. ಪಲ್ಯ ಬೆಂದೆಲ್ಲ ರೆಡಿಯಾಗಿದೆ. ನಮ್ಮ ಮನೆಯಲ್ಲಿ ತೆಂಗಿನ ತುರಿ ಹಾಕಿದರೆ ಆಗುದಿಲ್ಲ, ಹಾಗೆ ನಾನು ಹಾಕಲಿಲ್ಲ. ಇಲ್ಲದಿದ್ದರೆ ತೆಂಗಿನ ತುರಿ ಹಾಕಿದರೆ ಪಲ್ಯ ಒಳ್ಳೆದಾಗ್ತದೆ. ನೀವು ಬೇಕಿದ್ರೆ ತೆಂಗಿನ ತುರಿ ಹಾಕಿ. ನೋಡಿ, beetroot palya ರೆಡಿ ಆಯಿತು. ನಮ್ಮ ಮನೆಯವರ ಹತ್ರ ಕೇಳುವ ಹೇಗಾಗಿದೆ beetroot palya ಅಂತೇಳಿ. ನೋಡಿ, beetroot palya ಹೇಗಾಗಿದೆ,
ಸೂಪರಾಗಿದೆ.
ಇದೇ ಥರ beetroot palya ಮನೆಯಲ್ಲಿ ಮಾಡಿ ಹೇಗಾಗಿದೆ ಅಂತೇಳಿ ಕಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರಗಳು.